ರಾಜ್ಯಸಭಾ ಎಲೆಕ್ಷನ್ನಿನ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಹೇಳಿ ವಿಧಾನಸೌಧದ ಒಳಗಡೆ ಕೂಗಿರ್ತಕ್ಕಂಥ ವ್ಯಕ್ತಿಗಳನ್ನು ಮೂರು ಜನ ಅರೆಸ್ಟ್ ಮಾಡಿದ್ದಾರೆ ಇವತ್ತು ಈ ಹಿನ್ನೆಲೆಯಲ್ಲಿ ಅವರಿಗೆ ಆ ವ್ಯಕ್ತಿಗಳಿಗೆ ಪಾಸ್ ಮಾಡಿಸಿ ವಿಧಾನಸೌಧದ ಒಳಗಡೆ ಕರ್ಕೊಂಡು ಬಂದಿರತಕ್ಕಂಥ ರಾಜ್ಯಸಭಾ ಸದಸ್ಯ ನಾಸೀರ್ ಹುಸೇನ್ ಮೇಲೆ ಕೂಡ ದೇಶದ್ರೋಹದ ಆಪಾದನೆ ಮಾಡಿ ಅರೆಸ್ಟ್ ಮಾಡಬೇಕು ಕೂಡಲೇ ಕಾರಣ ಇವರೆಲ್ಲರೂ ಕೂಡ ಒಟ್ಟಾಗಿ ದೇಶದ್ರೋಹದ ಬಗ್ಗೆ ಚಿಂತನೆ ಮಾಡುವಂತಹ ಒಂದು ದೊಡ್ಡ ಗುಂಪಿದು ನಸೀರ್ ಹುಸೇನ್ ಅಂತವರಿಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟು ಈ ಚುನಾವಣೆಯಲ್ಲಿ ಗೆಲ್ಲಿಸಿದ್ದು ಮಹಾಪಾಪದ ವಿಷಯ ಇದು ನಾಚಿಕೆಯಿಂದ ತಲೆ ತರಿಸಬೇಕು ಮತ್ತು ಅದು ಪಾಕಿಸ್ತಾನ್ ಜಿಂದಾಬಾದ್ ಅಲ್ವೇ ಅಲ್ಲ ಅಂತೇಳಿ ಹೇಳಿ ಕ್ಲೀನ್ ಚೀಟ್ ಕೊಟ್ಟಂತ ಕೆಲವು ಕಾಂಗ್ರೆಸ್ಸಿನ ಮುಖಂಡರು ಮತ್ತು ಕಾಂಗ್ರೆಸ್ನ ಮಂತ್ರಿಗಳ ಮೇಲೂ ಕೂಡ ಎಫ್ಐಆರ್ ಹಾಕಬೇಕು ದುರುದ್ದೇಶ ಪೂರ್ವಕವಾಗಿ ಈ ರೀತಿ ಅವ್ರನ್ನ ಬಚಾವ್ ಮಾಡುವಂತಹ ಕೆಲಸ ನಡೀತದೆ ಇವತ್ತು ವಿಧಾನಸಭೆ ವಿಧಾನಸೌಧ ಸೌಧದಲ್ಲೇ ಕೊಲ್ಲಬೇಕಾಗಿತ್ತು ಅವ್ರನ್ನ ಈ ದೇಶದ ಅನ್ನ ತಿಂದು ಎಲ್ಲ ಸೌಲಭ್ಯ ಪಡೆದು ಇಲ್ಲಿ ಬಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾರೆ ಅಂದರೆ ಇವರಿಗೆ ತಾಕತ್ತು ಕಾಂಗ್ರೆಸ್ ಸರ್ಕಾರ ಇದೇ ಅಧಿಕಾರದಲ್ಲಿ ಅನ್ನುವಂಥದ್ದು ಒಂದೇ ತಾಕತ್ತು ಇವರಿಗೆ ಇರುವಂತದ್ದು ಕೂಡಲೇ ಇವರೆಲ್ಲರನ್ನೂ ಕೂಡ ಬಂಧಿಸಬೇಕು ಮತ್ತು ಇದನ್ನ ಎನ್ಐಎ ಕೊಡಬೇಕು ಇವ್ರನ್ನ ಎಫ್ಐಆರ್ ಮಾಡಿದ್ದಾರೆ ಎನ್ಐಎಗೆ ಕೊಡಬೇಕು ಎನ್ಐ ತನಿಖೆ ಆಗಬೇಕು ಇವ್ರ ಹಿನ್ನೆಲೆ ಏನು ಆಶೀರ್ ಹುಷೇನ್ ಸಹಿತ ಇವ್ರದೆಲ್ಲ ಹಿನ್ನೆಲೆಗೆ ಏನು ಅಂತೇಳಿ ಹೇಳಿ ಸಮಗ್ರವಾಗಿ ತನಿಖೆ ನಡೆಸಬೇಕು ಅಂತೇಳಿ ಹೇಳಿ ನಾನು ಒತ್ತಾಯಿಸ್ತೇನೆ